ಭೈರವಿಪುರ ಎನ್ನುವ ಅಂದವಾದ ಗ್ರಾಮದಲ್ಲಿ ಶಂಕರ್ ಭವಾನಿಗೆ ಭವ್ಯ ಎನ್ನುವ ಹೆಣ್ಣು ಮಗಳು ಹುಟ್ಟಿದ್ಲು. ಆದ್ರೆ ಭವಾನಿ ತೀರಿಕೊಂಡ್ಲು. ಅದರಿಂದ ಶಂಕರ್ ಸೂರ್ಯಕಾಂತ ಎನ್ನುವವಳನ್ನು ಮದುವೆಯಾದ. ಅವರಿಗೂ ಕೂಡ ವಿಮಲ ಎನ್ನುವ ಮಗಳು ಹುಟ್ಟಿದ್ಲು. ಸೂರ್ಯಕಾಂತ ಕಮಲನ ಚೆನ್ನಾಗಿ ನೋಡ್ಕೊಳ್ತಾನೆ ಇರ್ಲಿಲ್ಲ. ಕಮಲ ನೋಡ್ಲಿಕ್ಕೆ ತುಂಬಾ ಕಪ್ಪಾಗಿ ತುಂಬಾ ಒಳ್ಳೆ ಗುಣದಿಂದ ಇದ್ಲು. ವಿಮಲ ತುಂಬಾ ಬಿಳಿಯಾಗಿದ್ದಾಳೆ ಅಂತ ತುಂಬಾ ಗರ್ವದಿಂದ ಇರ್ತಾ ಇದ್ಲು. ಆವಾಗ ಸೂರ್ಯಕಾಂತ, ಏ ಕಮಲ, ಇನ್ನು ಎಷ್ಟೊತ್ತಿ ನಿದ್ರೆ ಮಾಡ್ತೀಯಾ? ಸೂರ್ಯ ನೆತ್ತಿಗೆ ಬಂದಿದ್ದಾನೆ. ಬೆಳಕರಿದ್ರೂ ಕೂಡ ನೀನು ಇಷ್ಟೊತ್ತು ನಿದ್ರೆ ಮಾಡ್ತಾ ಇದ್ರೆ ಕೆಲ್ಸ ಎಲ್ಲ ಯಾರೇ ಮಾಡೋದು? ಹೀಗೆ ಕೋಪದಿಂದ ಕಿರ್ಚಾಡ್ತಾ ಇದ್ಲು. ಅವಳ ಚಿಕ್ಕಮ್ಮನ ಧ್ವನಿ ಕೇಳಿ ಕಮಲ ಬೇಗ ಎದ್ದು, ಅಯ್ಯೋ ಚಿಕ್ಕಮ್ಮ, ರಾತ್ರಿ ಅಡಿಗೆ ಮಾಡುವಾಗ ಕೈನ ಸುಟ್ಕೊಂಡೆ, ಅದ್ರಿಂದ ಗಾಯ ಆಗಿತ್ತಾ, ಊಟ ಕೂಡ ಸರಿಯಾಗಿ ಮಾಡ್ಲಿಲ್ಲ, ನಿದ್ರೆ ಕೂಡ ಸರಿಯಾಗಿ ಬರ್ಲಿಲ್ಲ. ಯಾವಾಗ್ಲೂ ನಿನ್ ಗಮನನ ಎಲ್ಲೋ ಇಟ್ಕೊಂಡ್ ಕೆಲ್ಸ ಮಾಡಿದ್ರೆ ಹೇಗೆ ಸರಿಯಾಗಿ ಕೆಲ್ಸ ಮಾಡಕ್ಕೆ ಸಾಧ್ಯ ಆಗುತ್ತೆ? ನಿನ್ ಗಮನನ ಸರಿಯಾಗಿ ಕೆಲ್ಸದ ಮೇಲೆ ಇಟ್ಕೊಂಡ್ ಮಾಡ್ಬೇಕು. ಇವಾಗ್ಲೇ ಮುಖ ತೊಳ್ಕೊಂಡ್ ಬಂದು ಕೆಲ್ಸನ ಪೂರ್ತಿ ಮಾಡ್ತೀನಿ ಚಿಕ್ಕಮ್ಮ. ನೀನು ಮುಖ ತೊಳೆಯೋದ್ರಿಂದ ಕೋಗಿಲೆ ಏನು ಬಿಳಿಯಾಗ್ಬಿಡುತ್ತಾ? ಇಲ್ಲ ತಾನೇ? ಹಾಗೇನೆ ಎಷ್ಟು ಮುಖ ತೊಳೆದ್ರೂ ನಿನ್ ಮುಖ ಬಿಳಿಯಾಗೋದಿಲ್ಲ. ಆ ಮಾತು ಕೇಳಿ ಕಮಲ ದುಃಖ ಪಡುತ್ತಾ ಅಡುಗೆ ಮನೆಯೊಳಗೆ ಹೋದ್ಲು. ವಿಮಲ, ಅಮ್ಮ ಟೀ ಹಾಗೆ ಎದ್ದು ಅವಳ ರೂಮಿನಿಂದ ಹೊರಗೆ ಬರುವಾಗ ಅವಳ ಎದುರಿಗೆ ಕಮಲ ಬಂದ್ಲು. ಅಯ್ಯೋ ಚೀಚಿ, ನಿನ್ ಮುಖನ ನನಗ್ ತೋರ್ಸ್ಬೇಡ ಕಣೆ. ನಿನ್ ಮುಖನ ನೋಡಿದ್ರೆ ನನಗೆ ಆ ದಿನ ಸರಿ ಇರಲ್ಲ ಅಂತ ಎಷ್ಟು ಸಲ ಹೇಳಿದೀನಿ. ಯಾವತ್ತೂ ನನ್ ಕಣ್ಮುಂದೆ ಬರ್ಬೇಡ ಅಂತ ನಿನ್ಗೆ ಹೇಳಿದೀನಿ ತಾನೇ. ಹೀಗೆ ಅಮ್ಮ ಮಗಳಿಬ್ಬರು ಯಾವಾಗ್ಲೂ ಕಮಲನ ಬೇಡದ ಮಾತಿನಿಂದ ಹೇಳಿ ಚುಚ್ತಾನೇ ಇದ್ರು. ಹೀಗೆ ಕಾಲ ಕಳೀತಾ ಇರುವಾಗ ಒಂದು ದಿನ, ಅಮ್ಮ ಕಮಲಾ, ವಿಮಲಾ, ಇಲ್ಲಿ ಬನ್ನಿ ಮಕ್ಳೇ, ಅಪ್ಪ ನಿಮ್ಗೋಸ್ಕರ ಏನ್ ತಂದಿದ್ದೀನಿ ಅಂತ ನೋಡಿ. ಅಪ್ಪ ಬನ್ನಿ ಅಪ್ಪ, ತಗೊಳ್ಳಿ ನೀರ್ ಕುಡೀರಿ. ಅಪ್ಪ ಏನಪ್ಪ ನನ್ಗೋಸ್ಕರ ಏನ್ ತಂದಿದ್ದೀರಾ? ನಿಮ್ಗೋಸ್ಕರ ಹೊಸ ಬಟ್ಟೆ ತಂದಿದ್ದೀನಮ್ಮ, ನಾಳೆ ಹಬ್ಬ ಅಲ್ವಾ ಹಾಗೆ ಅಂತೇಳಿ ಬಟ್ಟೆಯನ್ನು ಕೊಟ್ಟ. ಅಪ್ಪ ನನ್ಗೋಸ್ಕರ ಹೊಸ ಬಟ್ಟೆ ತಂದಿದ್ದೀರಾ? ತುಂಬಾ ಚೆನ್ನಾಗಿದೆ ಅಪ್ಪ. ಛೀ, ಈ ಡ್ರೆಸ್ ಸ್ವಲ್ಪ ಕೂಡ ಚೆನ್ನಾಗೇ ಇಲ್ಲ. ನನಗೆ ತಂದ ಬಟ್ಟೆಗಿಂತ ಅವಳಿಗೆ ತಂದಿರುವ ಬಟ್ಟೆ ತುಂಬಾ ಚೆನ್ನಾಗಿದೆ. ಅದಲ್ಲಮ್ಮ, ಇಬ್ರಿಗೂ ಒಂದೇ ರೀತಿಯ ಬಟ್ಟೆಯನ್ನು ತಂದಿದ್ದೀನಿ, ಆದ್ರೆ ಬಣ್ಣ ಮಾತ್ರ ಬೇರೆ ಅಷ್ಟೇ. ಏನ್ರಿ, ನನ್ ಮಗಳಿಗೂ ಈ ದರಿದ್ರ ಮುಖದವಳಿಗೂ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ ಗೊತ್ತಿಲ್ವಾ? ನನ್ ಮಗಳು ಪಳಪಳ ಅಂತ ಹೊಳಿತಾ ಇರುವ ಚಂದಮಾಮನ ಹಾಗೆ ಇದ್ದಾಳೆ, ಆದ್ರೆ ಇವಳ ಮುಖ ಕರಿ ಮಸಿ ರೀತಿ ಇದೆ. ಆದ್ರೂ ಅವಳ ಮುಖಕ್ಕೆ ಯಾವ ಬಟ್ಟೆ ಹಾಕಿದ್ರೂ ಚೆನ್ನಾಗ ಕಾಣುತ್ತೆ. ಹೀಗೆ ವಿಮಲ ಕಮಲನ ಕೈಯಲ್ಲಿರುವ ಬಟ್ಟೆಯನ್ನು ಕಿತ್ತುಕೊಂಡು ಅವಳ ರೂಮಿಗೆ ಹೊರಟು ಹೋದ್ಲು.
ಅಪ್ಪ, ಪರವಾಗಿಲ್ಲಪ್ಪ, ಈ ಬಟ್ಟೆ ಕೂಡ ಚೆನ್ನಾಗೇ ಇದೆ. ಹಾಗೆ ಅಂತ ಆ ಬಟ್ಟೆಯನ್ನು ತಗೊಂಡು ಸಂತೋಷಪಟ್ಲು. ನಿಂದು ಒಳ್ಳೆ ಮನ್ಸಮ್ಮ, ನಿನ್ನಂತಹ ಮನ್ಸಿರುವ ಹುಡುಗಿಗೆ ಆ ದೇವ್ರು ಯಾವಾಗ್ಲೂ ಒಳ್ಳೇದನ್ನೇ ಮಾಡ್ತಾನಮ್ಮ. ಹೀಗೆ ಆ ಬಟ್ಟೆಯನ್ನು ತೆಗೆದುಕೊಂಡು ಅವರವರು ಅವರವರ ರೂಮಿಗೆ ಹೋದ್ರು. ಆದ್ರೆ ವಿಮಲಾ ಮಾತ್ರ ಕಮಲನಿಗೆ ತಂದಿರುವ ಬಟ್ಟೆಯನ್ನು ಹೇಗಾದ್ರೂ ಹಾಳ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಕತ್ತಲಾದಾಗ ಯಾರಿಗೂ ತಿಳಿಯದ ಹಾಗೆ ನಿಧಾನವಾಗಿ ಕಮಲನ ರೂಮಿಗೆ ಬಂದ್ಲು. ಬಂದವಳು ಕತ್ತರಿಯನ್ನು ತೆಗೆದುಕೊಂಡು ಆ ಬಟ್ಟೆಯನ್ನು ತುಂಡು ತುಂಡಾಗಿ ಕತ್ತರಿಸಿದ್ಲು. ಹಾ, ಹೊಸ ಬಟ್ಟೆ ತಂದಿದ್ದಾರೆ ಅಂತ ತುಂಬಾ ಸಂತೋಷ ಪಡ್ತೀಯಾ? ನೀನೇಗೆ ಸಂತೋಷ ಪಡ್ತೀಯ ಅಂತ ನಾನ್ ನೋಡ್ತೀನಿ ಇರೇ. ನಿನ್ ಮುಖಕ್ಕೆ ಹೊಸ ಬಟ್ಟೆ ಬೇರೆನಾ? ಮರುದಿನ ಬೆಳಿಗ್ಗೆ ಕಮಲ ಎದ್ದು ನೋಡುವಾಗ ಅವಳ ಹೊಸ ಬಟ್ಟೆ ಹರಿದೋಗಿತ್ತು. ಅದನ್ನು ನೋಡಿ ಕಮಲ ತುಂಬಾ ದುಃಖಪಟ್ಲು. ಹೀಗೆ ವಿಮಲ ಯಾವತ್ತೂ ಕೂಡ ಕಮಲನನ್ನು ಸಂತೋಷವಾಗಿ ಇರಲು ಬಿಡುವುದೇ ಇಲ್ಲ. ದಿನಗಳು ಕಳೀತಾ ಇದ್ದಂಗೆ ಒಂದು ದಿನ ಸೂರ್ಯಕಾಂತ ಹೊರಗಡೆಯಿಂದ ಮನೆಗೆ ಬಂದಾಗ, ಹಬ್ಬಬ್ಬಬ್ಬಬ್ಬಬ್ಬಾ, ಹೊರಗಡೆ ಎಷ್ಟೊಂದು ಬಿಸ್ಲು! ಏನೇ ಏನೇ ಮಾಡ್ತಾ ಇದ್ದೀಯಾ? ನನ್ಗೆ ಸ್ವಲ್ಪ ನೀರ್ ತಂದ್ಕೊಡೆ. ಚಿಕ್ಕಮ್ಮ, ನಾನಿಲ್ಲಿ ಅಡಿಗೆ ಮಾಡ್ತಾ ಇದ್ದೀನಿ, ವಿಮಲನ ಕರೆದು ನೀರ್ ಕೇಳಿ. ನನ್ನ ಮಗಳಿಗೆ ಕೆಲ್ಸ ಹೇಳಕ್ ಹೇಳ್ತಿದೀಯಾ? ಅಡುಗೆ ಮನೇಲಿ ಏನ್ ಮಾಡ್ಕೊಂಡ್ ಸತ್ತಿದ್ಯಾ ಕಣೆ? ನನ್ ಮಗಳಿಗೇನೆ ಕೆಲ್ಸ ಹೇಳಿ ಕೆಲ್ಸದವಳಂಗೆ ಮಾಡ್ಬೇಕು ಅಂತ ಇದ್ದೀಯಾ? ಅಯ್ಯೋ ಚಿಕ್ಕಮ್ಮ, ನಾನು ಕೆಲ್ಸ ಮಾಡ್ತಾ ಇದ್ದೆ. ವಿಮಲ ಸುಮ್ನೆ ತಾನೇ ಇದ್ಲು, ಅದಕ್ಕೆ ಅವಳಿಗೆ ಕೆಲ್ಸ ಹೇಳ್ದೆ. ಅವಳು ಅವಳ ರೂಮಲ್ಲಿ ಸುಮ್ನೆನೇ ಇದ್ಲು, ಅದಕ್ಕೆ ಅವಳನ್ನ ಕರೆದು ಹೇಳಿ ಅಂತ ಹೇಳ್ದೆ. ಏನೇ, ನನ್ ಮಗಳಿಗೆ ನಿನ್ನ ಹಾಗೆ ಯಾವ ಕೆಲ್ಸ ಇಲ್ಲ ಅನ್ಕೊಂಡಿದ್ದೀಯಾ? ಅವಳು ಹೊರಗಡೆ ಹೋಗಕ್ಕೆ ಮೇಕಪ್ ಮಾಡ್ತಾ ಇದ್ದಾಳೆ. ಅವಳು ಯಾವಾಗ್ಲೂ ನಿನ್ನ ಜಿಡ್ಡು ಮುಖದ ರೀತಿ ಇರ್ತಾಳೆ ಅನ್ಕೊಂಡಿದ್ದೀಯಾ? ಅಯ್ಯೋ ಚಿಕ್ಕಮ್ಮ, ಇವಾಗ ನಾನು ಏನ್ ಹೇಳ್ದೆ ಚಿಕ್ಕಮ್ಮ? ನಾನು ವಿಮಲನ ನನ್ ಸ್ವಂತ ತಂಗಿ ಹಾಗೆ ಆಲೋಚನೆ ಮಾಡೋದು, ಆದ್ರೆ ನೀವು ಮಾತ್ರ ನನ್ನೊಂದು ಮನುಷ್ಯಿಯಾಗಿ ನೋಡೋದಿಲ್ಲ. ಹೀಗೆ ಅಳುತ್ತಾ ಹೇಳಿದ್ಲು. ಚಿಚಿ, ಸಾಕು ನಿಲ್ಸೆ, ಸುಮ್ನೆ ಯಾವಾಗ ನೋಡಿದ್ರು ಅಳದೆ, ಏನಾದ್ರೂ ಹೇಳಿದ್ರೆ ಅಳ್ತಾನೆ ಇರೋದು. ಹಾಗೆ ಅಂತ ಬೈತಾ ಅಲ್ಲಿಂದ ಎದ್ದು ಹೋದ್ಲು. ಅಯ್ಯೋ ದೇವ್ರೆ, ನನಗೆ ಯಾಕಪ್ಪ ಈ ರೀತಿ ಜನ್ಮ ಕೊಟ್ಟೆ? ನನ್ನ ತಾಯಿ ನನ್ನ ಬಿಟ್ಟು ತೀರ್ಕೊಂಡ್ಬಿಟ್ಲು. ತಾಯಿಯ ಪ್ರೀತಿ ಹೇಗೆ ಇರುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಸವತಿ ತಾಯಿ, ಸವತಿ ತಂಗಿ ಯಾವಾಗ್ಲೂ ನನಗೆ ಕಷ್ಟ ಕೊಟ್ಕೊಂಡೇ ಇರ್ತಾರೆ. ಹೀಗೆ ತನ್ನೊಳಗೆ ತಾನೇ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಕಮಲ ವಿಮಲ ಇಬ್ಬರು ಮದುವೆ ವಯಸ್ಸಿಗೆ ಬಂದ್ರು. ಶಂಕರ್ ಕಮಲನಿಗೆ ಮದುವೆ ಸಂಬಂಧವನ್ನು ನೋಡಲು ಆರಂಭಿಸಿದ್ರು. ಕಮಲ ತುಂಬಾ ಕಪ್ಪಾಗಿದ್ದ ಕಾರಣ ಬರುವ ಯಾವ ಹುಡುಗನೂ ಕೂಡ ಕಮಲನನ್ನು ನೋಡಿ ಇಷ್ಟಪಡ್ತಾನೆ ಇರ್ಲಿಲ್ಲ. ಒಂದು ದಿನ ಶಂಕರ್ ಸೋಫಾದಲ್ಲಿ ಕೂತ್ಕೊಂಡಿದ್ದಾಗ ಸೂರ್ಯಕಾಂತ ಗಂಡನ ಬಳಿ ಬಂದು, ಏನ್ರಿ ನೀವು ಮಾಡೋದು ಸರಿನಾ ಹೇಳಿ? ನೀವು ಎಷ್ಟೇ ಒದ್ದಾಡಿ ಸುತ್ತಾಡಿದ್ರು ಕೂಡ ನಿಮ್ ದೊಡ್ಡ ಮಗಳಿಗೆ ಸಂಬಂಧ ಸಿಗಲ್ಲ.
ನೀವು ಎಷ್ಟು ಸಂಬಂಧನ ನೋಡಿದ್ರಿ, ಆದ್ರೆ ಯಾರಾದ್ರೂ ಅವಳನ್ನ ಮದ್ವೆ ಮಾಡ್ಕೊಳಕ್ಕೆ ಮುಂದೆ ಬಂದ್ರ ಇಲ್ಲ ತಾನೇ? ಅದ್ರಿಂದ ಅವಳಿಗೆ ಸಂಬಂಧ ನೋಡೋದ್ ಬಿಟ್ಬಿಟ್ಟು ನಮ್ಮ ವಿಮಲನಿಗೆ ಒಳ್ಳೆ ಸಂಬಂಧ ಇದ್ರೆ ನೋಡ್ರಿ. ಇವಾಗ ವಿಮಲನ್ ಬಗ್ಗೆ ಏನು ಆಲೋಚನೆ ಮಾಡೋದು? ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಅವಳಿಗೂ ಕೂಡ ಮದ್ವೆ ವಯಸ್ಸು ಬಂದಿದ್ದೀರಿ, ಒಂದು ದೊಡ್ಡ ಶ್ರೀಮಂತ ಸಂಬಂಧ ಇದ್ರೆ ಹುಡ್ಕೊಂಬನ್ನಿ. ದೊಡ್ಡವಳಿಗೆ ಸಂಬಂಧ ನೋಡದೆ ಸಣ್ಣವಳಿಗೆ ಮದ್ವೆ ಮಾಡಿದ್ರೆ ನೋಡೋರು ನನ್ ಬಗ್ಗೆ ಏನ್ ಆಲೋಚನೆ ಮಾಡ್ತಾರೆ ಹೇಳ್ ನೋಡೋಣ. ರೀ, ನಿಮ್ಮ ದೊಡ್ಡ ಮಗಳ ಮೂತಿ ನೋಡಿ ಯಾರಾದ್ರೂ ಅವಳನ್ನ ಎರಡನೇ ಸಂಬಂಧಕ್ಕೆ ಮದ್ವೆ ಮಾಡ್ಕೊಂಡು ಹೋಗ್ಬೋದು, ಆದ್ರೆ ನನ್ ಮಗಳಿಗೆ ಹಾಗೇನಾ? ನೀವೇ ನನ್ ಮಗಳಿಗೆ ಸಂಬಂಧ ನೋಡ್ತೀರಾ ಅಥವಾ ನಾನೇ ನನ್ ಮಗಳಿಗೆ ದೊಡ್ಡ ಸಂಬಂಧ ಹುಡುಕ್ಲಾ? ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ಸ್ವಲ್ಪ ದಿನಗಳ ನಂತರ ಸೂರ್ಯಕಾಂತ ವಿಮಲನಿಗೆ ದೊಡ್ಡ ಸಂಬಂಧವನ್ನು ನೋಡಿದ್ಲು. ಅಮ್ಮ ವಿಮಲಾ, ರೆಡಿ ಆದಮ್ಮ, ಬೇಗ ರೆಡಿಯಾಗು ಮಗಳೇ, ನಿನ್ನ ನೋಡ್ಲಿಕ್ಕೆ ಹುಡ್ಗನ್ ಮನೆಯವ್ರು ಬರ್ತಾರಲ್ವಾ? ಆ ಅಮ್ಮ ರೆಡಿ ಆದೆ, ನಾನ್ ಹೇಗಿದ್ದೀನಿ ಹೇಳು? ನೀನೇನಮ್ಮ ಬಂಗಾರದ ಗೊಂಬೆ ರೀತಿ ಇದ್ದೀಯ, ನಿನ್ನ ನೋಡಿದ್ರೆ ಯಾರು ಕೂಡ ಇಷ್ಟಪಡದೆ ಇದ್ಬಿಡ್ತಾರ ಹೇಳು? ಅಷ್ಟೊಂದು ಅದೃಷ್ಟವಂತೆ ನನ್ ಮಗಳು, ಬಂಗಾರದ ಮಗಳು. ಇದು ದೊಡ್ಡ ಶ್ರೀಮಂತ ಸಂಬಂಧಮ್ಮ, ನಿನ್ನಲ್ಲಿ ಮಹಾರಾಣಿ ರೀತಿ ಇರ್ಬೋದು. ಹೀಗೆ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಅವರ ಮನೆ ಮುಂದೆ ಒಂದು ಕಾರು ಬಂದು ನಿಂತಿತು. ಆ ಕಾರಿನಿಂದ ಮದುವೆ ಹುಡುಗ ಉಪೇಂದ್ರ, ಅವನ ತಾಯಿ ದ್ರಾಕ್ಷಾಯಿಣಿ ಹಾಗೂ ದೊಡ್ಡ ಮಗ ಶ್ರೀಧರ್ ಕಾರಿನಿಂದ ಕೆಳಗೆ ಇಳಿದ್ರು. ನಮಸ್ಕಾರ ನಮಸ್ಕಾರ, ಬಂದು ಕೂತ್ಕೊಳ್ಳಿ. ಅಣ್ಣ, ನಿಮ್ ಮಗಳನ್ನ ತೋರಿಸ್ತೀರಾ? ಸೂರ್ಯಕಾಂತ ಮನೆಯೊಳಗೆ ಹೋಗಿ ವಿಮಲನ ಕರ್ಕೊಂಬಂದ್ಲು. ವಿಮಲ ಉಪೇಂದ್ರ ಒಬ್ಬರಿಗೊಬ್ಬರು ನೋಡಿಕೊಂಡು ತುಂಬಾನೇ ಇಷ್ಟಪಟ್ರು. ತಂಗಿ, ಈ ಹುಡುಗ ಯಾರಮ್ಮ? ಇವನು ನನ್ ದೊಡ್ಡ ಮಗ ಶ್ರೀಧರು. ಇವನು ಅಷ್ಟೇನು ಓದ್ಲಿಲ್ಲ, ಸ್ವಲ್ಪ ಕಪ್ಪಾಗಿದ್ದಾನೆ ಅಂತ ಯಾವ ಹುಡುಗಿ ಕೂಡ ಇವನ್ನ ನೋಡಿ ಮದ್ವೆಗೆ ಒಪ್ತಾನೇ ಇಲ್ಲ. ಎಷ್ಟೇ ಸಂಬಂಧ ಹುಡುಕಿದ್ರೂ ಫಲನೇ ಸಿಗ್ತಾ ಇಲ್ಲಣ್ಣ. ಅಷ್ಟರಲ್ಲಿ ಕಮಲ ಟೀಯನ್ನು ತೆಗೆದುಕೊಂಡು ಬಂದು ಎಲ್ಲರಿಗೂ ಕೊಟ್ಲು. ಇವಳು ನನ್ ದೊಡ್ಡ ಮಗಳು ಕಮಲ, ನೋಡ್ಲಿಕ್ಕೆ ಮಾತ್ರ ಮುಖ ಕಪ್ಪು, ಆದ್ರೆ ನನ್ನ ಮಗಳು ತುಂಬಾ ಒಳ್ಳೆ ಹುಡುಗಿ. ಹೀಗೆ ಹೇಳ್ತಾನೇ ಇದ್ದ. ಅಷ್ಟರಲ್ಲಿ ವಿಮಲಾ, ನಿನಗೆ ಅಡುಗೆ ಕೆಲ್ಸ ಮನೆ ಕೆಲ್ಸ ಎಲ್ಲನೂ ಮಾಡ್ಲಿಕ್ಕೆ ಗೊತ್ತಮ್ಮ? ಆಗ ಸೂರ್ಯಕಾಂತ ಮಧ್ಯದಲ್ಲಿ ಬಂದು, ನನ್ ಮಗಳನ್ನ ಸಾಯಿಸೋದಿಲ್ಲ ಅತ್ತಿಗೆ, ಇವಾಗಿನ ಹೆಣ್ಮಕ್ಳಾಗಿ ಅಲ್ದೆ ಹಳೇ ಕಾಲದ ಸಂಪ್ರದಾಯವನ್ನು ಪಾಲಿಸ್ತಾಳೆ ನನ್ ಮಗಳು. ಅವಳಿಗೆ ಅಡ್ಗೆ ಕೆಲ್ಸ ಜೊತೆಗೆ ದೊಡ್ಡೋರು ಅಂದ್ರೆ ಅಷ್ಟೊಂದು ಗೌರವ. ಹೀಗೆ ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಹೇಳಿದ್ಲು. ಹೀಗಿರುವಾಗ ಶ್ರೀಧರ್ ಕಮಲನ ನೋಡಿ ಇಷ್ಟಪಟ್ಟ. ಅಣ್ಣ, ನಿಮಗೆ ಇಬ್ರು ಹೆಣ್ಮಕ್ಳು, ನನಗೂ ಇಬ್ರು ಗಂಡ್ಮಕ್ಳು, ಒಬ್ರಿಗೊಬ್ರು ಇಷ್ಟ ಆಗಿದ್ದಾರೆ. ನಿಮಗೆ ಯಾವ ಅಭ್ಯಂತರನೂ ಇಲ್ಲದಿದ್ರೆ ನಿಮ್ಮ ಇಬ್ರು ಹೆಣ್ಮಕ್ಳನ್ನು ನನ್ಮನೆಯ ಸೊಸೆಯಾಗಿ ಮಾಡ್ಕೋತೀನಿ. ಆ ಮಾತು ಕೇಳಿ ಶಂಕರ್ ತುಂಬಾ ಸಂತೋಷ ಪಡುತ್ತಾ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಉಪೇಂದ್ರ ಶ್ರೀಧರಿಗೆ ಮದುವೆಯನ್ನು ಮಾಡಿಕೊಟ್ಟ.
ಹೀಗೆ ದಿನಗಳು ಕಳೀತಾ ಇತ್ತು. ವಿಮಲ ಅವಳ ಅತ್ತೆ ಮನೆಯಲ್ಲಿ ರಾಜಭೋಗ ಜೀವನವನ್ನು ನಡೆಸ್ತಾ ಇದ್ಲು. ಕಮಲ ಕಪ್ಪಾಗಿರುವುದರಿಂದ ದ್ರಾಕ್ಷಾಯಿಣಿ ಯಾವಾಗ್ಲೂ ಅವಳನ್ನು ತುಂಬಾ ಕೇವಲವಾಗಿಯೇ ನಡೆಸ್ತಾ ಇದ್ಲು. ಇದರಿಂದ ಕಮಲನಿಗೆ ಅತ್ತೆಯ ಮನೆಯಲ್ಲೂ ಕೂಡ ಕಷ್ಟ ತಪ್ಪಿದ್ದಲ್ಲ. ಒಂದು ದಿನ ದ್ರಾಕ್ಷಾಯಿಣಿ ಕಮಲನ್ ಜೊತೆ, ಛೀ, ನಿನ್ನ ಈ ಮನೆಯ ಸೊಸೆಯಾಗಿ ಮಾಡ್ಕೊಂಡು ಬಂದಿದ್ರಿಂದ ರಸ್ತೆಯಲ್ಲಿ ನನ್ನಿಂದ ನಡೀಲಿಕ್ಕಾಗ್ತಾ ಇಲ್ಲ. ಎಲ್ರೂ ನನ್ನ ಕೇಳ್ತಾರೆ, ಯಾಕೆ ಆ ಕಪ್ಪಾಗಿರುವ ಹುಡುಗಿಗೆ ನಿನ್ ಮಗನ ಮದುವೆ ಮಾಡಿಕೊಟ್ಟೆ ಅಂತ. ಹೀಗೆ ಕಮಲನ ಏನಾದ್ರೂ ಒಂದು ಹೇಳ್ತಾನೆ ಇದ್ಲು. ಅದರಿಂದ ಕಮಲ ಅತ್ತೆ ಮನೆಯಲ್ಲೂ ಕೂಡ ಕೆಲ್ಸದವಳ ಹಾಗೇನೇ ಇದ್ಲು. ಆದ್ರೆ ಕಮಲನ ಗಂಡ ಶ್ರೀಧರ್ ತುಂಬಾ ಒಳ್ಳೆಯವನು. ಶ್ರೀಧರ್ ಕಮಲನ ಎಲ್ಲಾ ವಿಷಯದಲ್ಲಿ ಅರ್ಥ ಮಾಡಿಕೊಂಡಿದ್ದ. ಕಮಲ, ನೀನು ಎಷ್ಟು ಒಳ್ಳೆಯವಳು. ನಮ್ಮಮ್ಮ ನಿನ್ನ ಏನೇ ಹೇಳಿದ್ರು ಕೂಡ ನೀ ನಮ್ಮಮ್ಮನಿಗೆ ಒಂದು ಮಾತು ಕೂಡ ತಿರುಗಿಸಿ ಹೇಳೋದಿಲ್ಲ. ಕಮಲ, ನಮ್ಮಮ್ಮ ನಿನ್ಗೆ ಏನಾದ್ರೂ ಹೇಳಿದ್ರು ಕೂಡ ನನ್ನಿಂದ ಏನೂ ಹೇಳಕ್ಕಾಗ್ತಿಲ್ಲ. ಹಾಗೆಲ್ಲ ಯಾಕೆ ರೀ ಆಲೋಚನೆ ಮಾಡ್ತೀರಾ? ನನ್ನ ಹೀಗೆ ಹೇಳೋದು ನಮ್ಮ ಅತ್ತೆ ತಾನೇ. ನಿಮಗೆ ದೊಡ್ಡ ವಿದ್ಯಾಭ್ಯಾಸ ಇಲ್ಲದಿರ್ಬೋದು, ನಿಮ್ಮಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡುವಂತಹ ಪ್ರತಿಭೆ ಖಂಡಿತ ಇರುತ್ತೆ. ಅದ್ರಿಂದ ನೀವು ಕೂಡ ಏನಾದ್ರೂ ಒಂದು ವ್ಯಾಪಾರವನ್ನು ಆರಂಭಿಸ್ಬೋದಲ್ವಾ? ಹೀಗೆ ಶ್ರೀಧರನ್ನು ಕಮಲ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತಾನೇ ಇದ್ಲು. ಆದ್ರೆ ಈ ಕಡೆ ವಿಮಲ ಮಾತ್ರ ಅವಳ ಗಂಡನಿಗೆ ಒಂಚೂರು ಕೂಡ ಗೌರವವನ್ನು ಕೊಡ್ತಾನೆ ಇರ್ಲಿಲ್ಲ. ಏ ವಿಮಲ, ನನ್ನ ಸಂಪಾದನೆ ಪೂರ್ತಿ ನಿನ್ನ ಮೇಕಪ್ಪಿಗೇನೆ ಸರಿಯಾಗ್ತಾ ಇದೆ. ನಾನು ನಿನ್ನ ಹತ್ರ ಬಂದ್ರೆ ನಿನ್ನ ಮೇಕಪ್ ಎಲ್ಲ ಎಲ್ಲಿ ಹಾಳಾಗ್ಬೋದು ಅಂತ ನಿನ್ನ ಸೌಂದರ್ಯಕ್ಕೋಸ್ಕರ ನನ್ನ ಹತ್ರನೂ ಬಿಡ್ತಾ ಇಲ್ಲ. ಏನ್ರಿ ನೀವು ಮಾತಾಡ್ತಾ ಇದ್ದೀರಾ? ನನ್ನ ಮೇಕಪ್ಪಿಗೆ ನಿಮ್ ಸಂಪಾದನೆ ಇನ್ನೂ ಕಡಿಮೆನೆ. ನನ್ನ ಸೌಂದರ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಕ್ಕೆ ನಾನು ಈ ರೀತಿ ಖರ್ಚುಗಳು ಮಾಡ್ಲೇಬೇಕು. ಹಾಗೆ ಹೇಳಿ ಅಲ್ಲಿಂದ ಆ ಕಡೆ ಹೋದ್ಲು. ಇದರಿಂದ ಶ್ರೀಧರ್ ಏನು ಮಾಡಲು ಸಾಧ್ಯವಾಗದೆ ಅವನು ಕೂಡ ಹೊರಟು ಆಫೀಸಿಗೆ ಹೋದ. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಒಂದು ದಿನ ದ್ರಾಕ್ಷಾಯಿಣಿ ಅನಾರೋಗ್ಯದಿಂದ ಮಂಚ ಹಿಡಿದ್ಲು. ವಿಮಲಾ, ವಿಮಲಾ, ಒಂದ್ಸಲ ಬಾಮ್ಮ ಹಾಗೆ ಅಂತ ಕರೆದ್ಲು. ಆ ಧ್ವನಿಯನ್ನು ಕೇಳಲು ಸಾಧ್ಯವಾಗದೆ ವಿಮಲಾ ಕೋಪದಿಂದ ಅತ್ತೆಯ ಬಳಿ ಬಂದು, ಏನು ಯಾವಾಗ ನೋಡಿದ್ರು ವಿಮಲಾ ವಿಮಲಾ ಅಂತ ಕರಿತಾನೆ ಇರ್ತೀರಾ? ನನ್ಗೇನು ಕೆಲ್ಸ ಇಲ್ವಾ? ಸುಮ್ನೆ ಮಲ್ಗಕ್ಕಾಗಲ್ವಾ? ಹಾಗೆ ಅಂತ ಹೇಳಿದ್ಲು. ಏನು ಇಲ್ಲಮ್ಮ, ಅದು ಅಲ್ಲಿರುವ ಎಣ್ಣೆ ತೆಗ್ದು ನನ್ ಕಾಲಿಗೆ ಒಮ್ಮೆ ಉಜ್ಜಿ ಬಿಡ್ತೀಯಾ ಅಂತ ಕರ್ದೆ. ಏನು, ನಾನ್ ಹೋಗಿ ಹೋಗಿ ನಿಮ್ ಕಾಲು ಹಿಡಿಬೇಕಾ? ಛೀ, ನನಗೆ ಅಂತ ಕರ್ಮ ಏನ್ ಬಂದಿದೆ? ನಿಮಗೆ ಎಣ್ಣೆ ಹಚ್ಚಿದ್ರೆ ನನ್ ಕೈ ಹಾಳಾಗಲ್ವಾ? ಅದಕ್ಕೆ ಅಂತಾನೆ ಈ ಮನೆಯಲ್ಲಿ ಒಬ್ಳು ಕೆಲ್ಸದವಳು ಇದ್ದಾಳೆ ಅಲ್ವಾ, ಕಮಲ, ಹೋಗಿ ಅವಳನ್ನ ಕರೀರಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸ್ವಲ್ಪ ಸಮಯದ ನಂತರ ಕಮಲ ಅಲ್ಲಿಗೆ ಬಂದ್ಲು.
ಅಯ್ಯೋ ಅತ್ತೆ, ಅಡಿಗೆ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಗ್ಬಿಡ್ತು, ನನ್ನ ಕ್ಷಮಿಸಿ ಅತ್ತೆ. ಇವಾಗ್ಲೇ ನಿಮ್ ಕಾಲಿಗೆ ಮದ್ದಚ್ತೀನಿ, ಮೊದ್ಲು ಈ ಜ್ಯೂಸ್ ಕುಡೀರಿ ಅತ್ತೆ ಹಾಗೆ ಅಂತ ಹೇಳಿ ಜ್ಯೂಸನ್ನು ಕೊಟ್ಲು. ಹೀಗೆ ದ್ರಾಕ್ಷಾಯಿಣಿ ಕಾಲನ್ನು ಹಿಡಿದ್ಲು. ಅದನ್ನು ನೋಡಿ ದ್ರಾಕ್ಷಾಯಿಣಿ, ನನ್ನ ಕ್ಷಮಿಸಮ್ಮ, ನನ್ ಕಣ್ಣು ಹಾಳಾದ ಕಾರಣ ನಾನ್ ನಿನ್ನ ಕೆಟ್ಟವಳು ಅನ್ಕೊಂಡ್ಬಿಟ್ಟೆ. ಅಂದ ಅನ್ನೋದು ನಿನ್ನಂತಹ ಒಳ್ಳೆ ಮನಸ್ಸಿರುವವಳಿಗೆ ಇರೋದಮ್ಮ. ನಾನ್ ನಿನ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನೀನು ನನ್ನ ಸೊಸೆ ಆದ್ರೂ ಕೂಡ ನನ್ನ ಮಗಳ ಹಾಗೆ ನನ್ನ ನೋಡ್ಕೊಳ್ತಾ ಇದ್ದೀಯಾ. ಅಯ್ಯೋ ಅತ್ತೆ, ಯಾಕತ್ತೆ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನನ್ನ ಬೈಲಿಕ್ಕೆ ನಿಮ್ಗೆ ಎಲ್ಲ ಅರ್ಹತೆನೂ ಇದೆ. ಅದು ಮಾತ್ರ ಅಲ್ಲ ಅತ್ತೆ, ನನಗೆ ನೀವು ಅಮ್ಮ ಅಲ್ವಾ? ಹೀಗೆ ಒಬ್ಬರಿಗೊಬ್ಬರು ಸಮಾಧಾನ ಪಡಿಸಿಕೊಂಡ್ರು. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಶ್ರೀಧರ್ ಕಮಲನ ಪ್ರೋತ್ಸಾಹದಿಂದ ಒಂದು ದೊಡ್ಡ ಬಟ್ಟೆ ಅಂಗಡಿಯನ್ನು ಇಟ್ಟು ವ್ಯಾಪಾರವನ್ನು ಆರಂಭಿಸಿದ. ಹೀಗೆ ಕಮಲನನ್ನು ತನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ. ಹೀಗಿರುವಾಗ ವಿಮಲ ತನ್ನ ಸೌಂದರ್ಯಕ್ಕೋಸ್ಕರ ತನ್ನ ಗಂಡ ತರುವ ಸಂಬಳ ಸಾಕಾಗದೆ ಹೊರಗಡೆ ಕೂಡ ಸಾಲ ಮಾಡಿದ್ಲು. ಇದರಿಂದ ಖರ್ಚು ಜಾಸ್ತಿಯಾಗಿ ಸಾಲನೂ ಜಾಸ್ತಿಯಾಗಿ ಅವರು ಸಾಲ ತೀರಿಸಲಾಗದೆ ಬಡವರ ಸ್ಥಿತಿಗೆ ಬಂದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅವರ ಕಷ್ಟಕ್ಕೋಸ್ಕರ ವಿಮಲಾ ಉಪೇಂದ್ರ, ಕಮಲ ಮತ್ತು ಶ್ರೀಧರ್ ಸಹಾಯ ಕೇಳಿದ್ರು. ಅಕ್ಕ, ಇಷ್ಟು ದಿನ ನಾನ್ ನಿಮ್ಗೆ ಅವಮಾನ ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ನನ್ನ ಗಂಡ ತರುವ ಸಂಬಳ ಸಾಕಾಗದೆ ಸಾಲ ಮಾಡ್ಲಿಕ್ಕೋಗಿ ಇವಾಗ ನಡು ಬೀದಿಗೆ ಬಂದಿದ್ದೀನಿ. ಸಾಲಗಾರರೆಲ್ಲ ನನ್ ಮನೆ ಹತ್ರ ಬರ್ತಾ ಇದ್ದಾರೆ, ನೀವೇ ನಮ್ಗೆ ಏನಾದ್ರೂ ಸಹಾಯ ಮಾಡ್ಬೇಕು. ಹೀಗೆ ಬೇಡಿಕೊಳ್ತಾ ಇದ್ಲು. ನೋಡು ವಿಮಲಾ, ಕೈಯಲ್ಲಿ ಸೌಂದರ್ಯ ಇದ್ರೆ ಸಾಕಾಗಲ್ಲಮ್ಮ, ಕೈಯಲ್ಲಿ ದುಡಿಯುವಂತಹ ಶ್ರಮ ಇರಬೇಕು. ಎಷ್ಟೋ ಶ್ರೀಮಂತಿಕೆಯಿಂದ ಇದ್ದಂತಹ ಉಪೇಂದ್ರನನ್ನು ಬಡವನಾಗಿ ನೀನೇ ಮಾಡಿದ್ದು. ನಿನಗೆ ಹಣ ಇದೆ ಎನ್ನುವ ದುರಂಕಾರದಿಂದ ನಮ್ಮನ್ನು ತುಂಬಾ ಕೇವಲವಾಗಿ ನೋಡ್ತಾ ಇದ್ದೆ. ಇವಾಗ ಎಲ್ಲವನ್ನೂ ಅರ್ಥ ಮಾಡ್ಕೊಂಡು ಇವಾಗಾದ್ರೂ ನೀನು ಬದ್ಲಾದೆ ಅಲ್ಲ, ನನಗೆ ಅಷ್ಟೇ ಸಾಕಮ್ಮ. ಹೀಗೆ ವಿಮಲನ ತಬ್ಬಿಕೊಂಡ್ಲು. ಹೀಗೆ ಶ್ರೀಧರ್ ತನ್ನ ವ್ಯಾಪಾರದಲ್ಲಿ ಉಪೇಂದ್ರನನ್ನು ಕೂಡ ಜೊತೆಗೆ ಸೇರಿಸಿಕೊಂಡ. ಇದರಿಂದ ಎಲ್ಲರೂ ಒಗ್ಗಟ್ಟಿನಿಂದ ತುಂಬಾ ಸಂತೋಷವಾಗಿ ಇದ್ರು. ಗಡಿಬಿಡಿಯಲ್ಲಿ ಮನೆಗೆ ಬಂದ್ಲು. ಅವಳನ್ನು ನೋಡಿ ಅವಳ ತಾಯಿ, ಎಲ್ಲ ಹಣ್ಣುಗಳನ್ನ ತಗೊಬಂದಮ್ಮ? ಅಮ್ಮ, ನೀವು ಹೇಳಿದ ಹಾಗೆ ಎಲ್ಲ ಹಣ್ಣುಗಳು ಸ್ವೀಟ್ನ ತಂದಿದ್ದೀನಿ. ಆದ್ರೆ ಅಕ್ಕನಿಗೆ ಈ ಮದುವೆ ಸಂಬಂಧದಲ್ಲಿ ಇಷ್ಟ ಇರುತ್ತೋ ಇಲ್ವೋ? ಶುಭವಾದ ವಿಷಯವನ್ನು ಮಾತಾಡುವಾಗ ಅಶುಭವಾಗಿ ಯಾಕೆ ಕಣೆ ಮಾತಾಡ್ತಾ ಇದ್ದೀಯಾ? ಮೊದ್ಲು ರೂಮೊಳಗೆ ಹೋಗಿ ನಿನ್ನಕ್ಕನಿಗೆ ಏನಾದ್ರೂ ಸಹಾಯ ಬೇಕಂದ್ರೆ ಮಾಡು ಹೋಗು. ಆ ಮಾತನ್ನು ಕೇಳಿದ ಆಸಿನಿ ಅಕ್ಕ ವೆಣ್ಣಿಲನ ಬಳಿ ಹೋದ್ಲು. ವೆಣ್ಣಿಲ ಪ್ರಶಾಂತವಾಗಿ ಮಂಚದ ಮೇಲೆ ಮಲಗಿದ್ಲು. ಏನಕ್ಕ ನೀನು ಇನ್ನೂ ರೆಡಿಯಾಗದೆ ಹೀಗೇನೆ ಮಲ್ಕೊಂಡೇ ಇದ್ದೀಯಾ?
ನೋಡು ಹಾಸಿನಿ, ನಡೆಯದಿರುವ ಮದುವೆಗೋಸ್ಕರ ನೀನ್ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀಯಾ? ಬರುವ ಹುಡುಗ ಎಷ್ಟೊಂದು ಸುಂದರನಾಗಿದ್ರೂ ನಾನು ಒಪ್ಪೋದಿಲ್ಲ. ಏನೋ ಅಮ್ಮನ ಸಂತೋಷಕ್ಕೋಸ್ಕರ ಮಾತ್ರ ಹುಡುಗನ ನೋಡ್ಲಿಕ್ಕೆ ಒಪ್ಕೊಂಡಿರೋದು, ಅವನ್ ಜೊತೆ ಮದುವೆಯಾಗಿ ಹೋಗಕ್ಕಲ್ಲ. ಹಾಗಾದ್ರೆ ನಿನ್ನ ಉದ್ದೇಶ ಏನಕ್ಕ? ನೀನು ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ದೀಯಾ? ಹೌದು, ನಾನು ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಮನುಷ್ಯರನ್ನ ಅಲ್ಲ, ಅವರ ಬಳಿ ಇರುವ ಹಣ ಆಸ್ತಿಯನ್ನು. ನನಗೆ ಮನುಷ್ಯರ ಜೊತೆ ಸಂಬಂಧವಿಲ್ಲ, ಅವ್ರ ಜೊತೆ ಆಸ್ತಿ ಪಾಸ್ತಿ ಇದ್ರೆ ಅದೇ ಸಂಬಂಧ. ಯಾಕೆ ನಾವು ಯಾವಾಗ ನೋಡಿದ್ರೂ ಬಡತನದಲ್ಲೇ ಬದುಕ್ಬೇಕು? ಮದ್ವೆ ಆದ್ಮೇಲೆ ಗಂಡನ್ ಮನೆಗೆ ಹೋಗಿ ಅಂಥ ಜೀವನನೇ ಜೀವನ ಮಾಡ್ಬೇಕು ಅಂದ್ರೆ ಅಂಥ ಜೀವನ ನಮಗ್ಯಾಕೆ? ಅಯ್ಯೋ ಅಕ್ಕ, ಹಣ ಇರುವವರು ನಮ್ ಜೊತೆ ಸಂಬಂಧ ಇಟ್ಕೊಳಕ್ಕೆ ಯಾಕಕ್ಕ ಬರ್ತಾರೆ? ಸ್ವಲ್ಪ ಬುದ್ಧಿಯಿಂದ ಮಾತಾಡ್ತೀಯಾ? ಅವರು ಬರದಿದ್ರೆ ಏನೇ, ನಾನೇ ಹೋಗ್ತೀನಿ. ಈ ವಿಷಯದಲ್ಲಿ ನನಗೆ ನಿನ್ ಸಹಾಯ ಏನು ಬೇಕಾಗಿಲ್ಲ. ಹೀಗೆ ಅವಳು ಎದ್ದು ರೆಡಿಯಾದ್ಲು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ತಾಯಿ ಶಾಂತಮ್ಮ, ವೆಣ್ಣಿಲಾ, ಹಾಸಿನಿ, ಹುಡ್ಗನ್ ಕಡೆಯವರು ಬಂದಿದಾರಮ್ಮ, ಏನಮ್ಮ ಮಾಡ್ತಿದ್ದೀರಾ? ಬೇಗ ಹೊರಗಡೆ ಬನ್ನಿ. ಹೀಗೆ ಕರೆದಾಗ ಇದ್ದಕ್ಕಿದ್ದಂಗೆ ರೆಡಿಯಾಗಿ ಹೊರಗಡೆ ಬಂದ್ರು. ಹುಡುಗನ ಕಡೆಯವರಿಗೆ ವೆಣ್ಣಿಲನ ನೋಡಿ ತುಂಬಾ ಇಷ್ಟ ಆಯ್ತು. ವೆಣ್ಣಿಲ ಆ ಹುಡುಗನನ್ನು ನೋಡಿ ಆ ಹುಡುಗನ್ ಜೊತೆ 2 ನಿಮಿಷ ಮಾತಾಡ್ಬೋದಾ ಅಂತ ಎಲ್ಲರ ಮುಂದೆ ಕೇಳಿಕೊಂಡ್ಲು. ಅದಕ್ಕೆ ಹುಡುಗ ನೋಡ್ಲಿಕ್ಕೆ ಬಂದಂತಹ ಶೇಖರ್ ಸರಿ ಅಂತ ಒಪ್ಪಿಕೊಂಡ. ಅವರಿಬ್ಬರು ಕೂಡ ಮಾಡಿಗೆ ಹೋಗಿ ಮಾತನಾಡಲು ಆರಂಭಿಸಿದ್ರು. ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅಂತೆಲ್ಲ ಕೇಳಕ್ ಬರೋದಿಲ್ಲ. ನಿಮಗೆ ಆಸ್ತಿ ಪಾಸ್ತಿ ಎಲ್ಲ ಇದೆಯಾ? ಹಾಗೆ ಇಲ್ಲದಿದ್ರೆ ನಿಮಗೆ ವರ್ಷದಲ್ಲಿ ಅಂದಾಜು ಎಷ್ಟು ಹಣ ಬರುತ್ತೆ? ನನಗೆ ದೊಡ್ಡದಾಗಿ ಆಸ್ತಿ ಪಾಸ್ತಿ ಏನೂ ಇಲ್ಲ. ನಿಮ್ಮ ಕುಟುಂಬ ಹೇಗೇನೋ ನಮ್ಮ ಕುಟುಂಬ ಕೂಡ ಹಾಗೇನೆ. ಅದು ಅಲ್ಲದೆ ಇವಾಗ ನಾನು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡ್ತಾ ಇದ್ದೀನಿ. ಅದು ಸಕ್ಸಸ್ ಆದ್ರೆ ಸಕ್ಸಸ್ಸೇ. ಅದು ಇವಾಗ ಯಾರ ಜೊತೆನೂ ಹೇಳ್ತಾ ಇಲ್ಲ. ಅದು ಸಕ್ಸಸ್ ಆದ್ರೆ ಹಣ ಜಾಸ್ತಿ ಬರುತ್ತೆ. ಹಣ ಜಾಸ್ತಿ ಬರುತ್ತಾ? ನನಗೆ ಈ ಸಂಬಂಧ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನಗೆ ತುಂಬಾ ಆಸ್ತಿಪಾಸ್ತಿ ಇರುವವರು, ದೊಡ್ಡ ಬಂಗ್ಲೆ ಮನೆ ಇರುವವರು ಮಾತ್ರನೇ ಇಷ್ಟ. ನೀವು ಬಡವರು, ನಾವು ಬಡವರು. ಇನ್ಮುಂದೆ ನನಗೆ ಈ ರೀತಿ ಬಡತನದಲ್ಲಿ ಜೀವನ ಮಾಡ್ಲಿಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನೀವು ಬೇರೆ ಸಂಬಂಧನ ನೋಡ್ಕೊಳ್ಳಿ. ತುಂಬಾ ಸಂತೋಷ ವೆಣ್ಣಿಲ, ನಿನಗೆ ಒಳ್ಳೆ ಸಂಬಂಧ ಸಿಗ್ಲಿ ಅಂತ ನಾನು ಕೂಡ ಆಸೆ ಪಡ್ತೀನಿ. ಹೀಗೆ ಅವರಿಬ್ಬರು ಮಾಡಿಯಿಂದ ಕೆಳಗೆ ಇಳಿದು ಬಂದ್ರು. ವೆಣ್ಣಿಲ ಏನ್ ಹೇಳ್ತಾಳೆ ಅಂತ ಅವಳ ತಾಯಿ ತುಂಬಾ ಗೊಂದಲದಿಂದ ನೋಡ್ತಾ ಇದ್ಲು. ಆಗ ಶೇಖರ್ ವೆಣ್ಣಿಲನ ತಾಯಿ ಬಳಿ, ನಾನು ನಿಮ್ಮ ಎರಡನೇ ಮಗಳ ಜೊತೆ ಮಾತಾಡ್ಬೋದಾ? ಆ ಮಾತು ಕೇಳಿ ತಾಯಿ ಗೊಂದಲದಿಂದ, ಆ ಆ ಸರಿಯಪ್ಪ ಹಾಗೆ ಹೇಳಿದಾಗ ಶೇಖರ್ ಹಾಸಿನಿ ಅವರಿಬ್ಬರು ಮೇಲೆ ಮಾಡಿ ಮೇಲೆ ಹೋಗಿ ಮಾತನಾಡಲಾರಂಭಿಸಿದ್ರು. ಈ ಕಡೆ ಅವಳ ಅಕ್ಕನ ಅಭಿಪ್ರಾಯ ಹೇಗಿದೆ ಅಂತ ಶೇಖರ್ ಅವಳ ಬಳಿ ಹೇಳಿದ. ಆಗ ಹಾಸಿನಿ, ಆ ವಿಷಯ ನನಗೆ ಗೊತ್ತು ರೀ. ಹೌದು, ನೀವ್ ಯಾಕೆ ನನ್ ಜೊತೆ ಮಾತಾಡ್ಬೇಕು ಅಂತ ನನ್ನ ಮೇಲೆ ಕರ್ಕೊಂಡ್ ಬಂದ್ರಿ?
ನನಗೆ ನಿಮ್ಮ ಅಕ್ಕನಿಗಿಂತ ನಿಮ್ಮನ್ನೇ ಇಷ್ಟ ಆಯಿತು. ನಾನು ಬಂದ ತಕ್ಷಣ ನೋಡಿದ್ದು ನಿಮ್ಮ ಅಕ್ಕನಲ್ಲ, ನಿಮ್ಮನ್ನೇ. ಆದ್ರೆ ಅದು ತಪ್ಪು ಅಂತ ನಾನ್ ನಿಮ್ಮ ಅಕ್ಕನ ಜೊತೆ ಮಾತನಾಡಿದ ಮೇಲೇನೆ ತೀರ್ಮಾನ ತಗೊಂಡಿದ್ದು. ನನಗೆ ನಿಮ್ಮನ್ನೇ ಇಷ್ಟ ಆಗಿದ್ದು. ನಾನು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಆ ಮಾತನ್ನು ಕೇಳಿ ಹಾಸಿನಿ, ನಾವು ನಿಮ್ಗೆ ವರದಕ್ಷಿಣೆ ಏನೂ ಕೊಡಕ್ಕಾಗಲ್ಲ, ಆ ವಿಷಯ ನಮ್ಮಮ್ಮ ಮೊದ್ಲೇ ಹೇಳಿದಾರಲ್ವಾ? ಅದ್ನ ಬಿಟ್ರೆ ನಾನ್ ನಿಮ್ನ ಮದ್ವೆ ಆಗ್ಲಿಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೆ ಅವನು ಕೂಡ ಸರಿ ಅಂತ ಹೇಳಿದ. ಹೀಗೆ ಅವರಿಬ್ಬರು ಮೇಲೆಯಿಂದ ಕೆಳಗೆ ಇಳಿದು ಬಂದು ನಮ್ಮಿಬ್ಬರಿಗೆ ಒಬ್ಬರಿಗೊಬ್ಬರು ಇಷ್ಟವಾಗಿದೆ, ನಾವು ಮದುವೆ ಆಗ್ತೀವಿ ಅಂತ ವಿಷಯ ಹೇಳಿದ್ರು. ಅಲ್ಲಿ ಇರುವವರೆಲ್ಲರೂ ಆ ಮಾತನ್ನು ಕೇಳಿ ಆಶ್ಚರ್ಯಪಟ್ರು. ಅಕ್ಕನಿಗೆ ಮದ್ವೆ ಆಗದೆ ತಂಗಿಗೆ ಮದ್ವೆ ಮಾಡಿದ್ರೆ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ತಾರೆ. ಅವರಿಬ್ಬರಿಗೂ ಮದ್ವೆ ಮಾಡಿಸಿ, ನಾನೇನೋ ದೊಡ್ಡದಾಗಿ ಫೀಲ್ ಆಗಲ್ಲ ಹಾಗೆ ಅಂತ ಹೇಳಿದ್ಲು ವೆಣ್ಣಿಲ. ಶೇಖರನ ತಂದೆ ತಾಯಿ ಇಬ್ಬರು ಹುಡ್ಗ ಹುಡುಗಿ ಇಷ್ಟಪಟ್ರು ಅಂತ ಆದಷ್ಟು ಬೇಗ ಮದ್ವೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ವೆಣ್ಣಿಲನ ತಾಯಿ ಕೂಡ ಸರಿ ಅಂತ ಹೇಳಿದ್ರು. ಆದಷ್ಟು ಬೇಗ ಅವರಿಬ್ಬರಿಗೂ ಮದುವೆಯಾಯಿತು. ಹಾಸಿನಿ ತನ್ನ ಅತ್ತೆ ಮನೆಗೆ ಹೊರಟೋದ್ಲು. ಮನೆಯಲ್ಲಿರುವ ವೆಣ್ಣಿಲನಿಗೆ ತಾಯಿ ಹುಡುಗನನ್ನು ನೋಡ್ತಾ ಇದ್ರು. ಆದರೆ ಬಂದ ಸಂಬಂಧವನ್ನೆಲ್ಲ ಬೇಡ ಬೇಡ ಅಂತ ಹೇಳ್ತಾ ಇದ್ಲು ವೆಣ್ಣಿಲ. ಹೀಗೆ ಒಂದು ದಿನ ಅವಳ ತಾಯಿ, ನಿನ್ನ ಮನ್ಸಲ್ಲಿ ಯಾರಾದ್ರೂ ಇದ್ರೆ ಹೇಳೇ, ಅದಕ್ಕೆ ಅಂತ ಬರುವಂತ ಸಂಬಂಧನ ಬೇಡ ಅಂತ ಹೇಳ್ಬೇಡ. ಅಮ್ಮ, ನನಗೆ ಒಂದು ಸಂಬಂಧ ಹುಡ್ಕೊಂಡ್ ಬಂದಿದೆ. ಆ ಸಂಬಂಧ ತುಂಬಾ ಚೆನ್ನಾಗಿದೆ. ಅವರು ತುಂಬಾ ಆಸ್ತಿ ಇರುವವರು. ಆದ್ರೆ ಎರಡನೇ ವಿವಾಹ ಆಗ್ಬೇಕು. ನನಗೆ ಅದ್ರಲ್ಲೇನು ಚಿಂತೆ ಇಲ್ಲಮ್ಮ. ಹೌದಾ ಕಣಮ್ಮ, ನನಗೆ ನೀನ್ ಚೆನ್ನಾಗಿರ್ಬೇಕು ಅಷ್ಟೇ ಬೇಕು. ಸರಿ, ಅವ್ರನ್ನ ಮನೆಗೆ ಬರ್ಲಿಕ್ಕೇಳು, ಮಾತಾಡೋಣ. ವೆಣ್ಣಿಲ ಸರಿ ಅಂತ ಹೇಳಿದ್ಲು. ಆವಾಗ ವೆಣ್ಣಿಲನ ತಾಯಿ, ಇದಕ್ಕೆ ಮುಂಚೆನೇ ಹೇಳಿದ್ರೆ ಹಣ್ಣು ಹಂಪಲು ತರ್ಲಿಕ್ಕೆ ಹಣ ಬಾಕಿಯಾಗಿರುತ್ತೆ ಹಾಗೆ ಅಂತ ಹೇಳ್ಕೊಂಡು ಮನೆಯೊಳಗೆ ಹೋದ್ಲು. ಮರುದಿನ ಬೆಳಿಗ್ಗೆ ವೆಣ್ಣಿಲನ ಮನೆಗೆ ಒಬ್ಬ ವ್ಯಕ್ತಿ ಬಂದ. ಅವನು ತುಂಬಾ ಆಸ್ತಿ ಇರುವವನು, ದೊಡ್ಡ ಬಿಸ್ನೆಸ್ ಮ್ಯಾನ್. ತುಂಬಾ ದೂರ ಪ್ರಯಾಣ ಮಾಡಿ ತುಂಬಾ ಆಯಾಸದಿಂದ ಬಂದ. ಅವನನ್ನು ನೋಡಿ ಶಾಂತಮ್ಮ ಮನೆಯೊಳಗೆ ಬನ್ನಿ ಅಂತ ಕರೆದ್ರು. ಅಣ್ಣ, ಅತ್ತಿಗೆ ಮಗ ಯಾರೋ ಬರ್ಲಿಲ್ವಾ? ಆ ಮಾತನ್ನು ಕೇಳಿ ಆ ವ್ಯಕ್ತಿ ನಗ್ತಾ ಇದ್ದ. ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಅಮ್ಮ, ಒಮ್ಮೆ ನನ್ನ ಹತ್ರ ಬಾ, ನಿಮ್ ಜೊತೆ ಮಾತಾಡ್ಬೇಕು. ಆ ಇವಾಗ್ ಬರ್ತೀನಿ ಹಾಗೆ ಅಂತ ಶಬ್ದ ಮಾಡಿ ಪಕ್ಕಕ್ಕೆ ಹೋದ್ಲು. ವೆಣ್ಣಿಲನ ತಾಯಿ ವೆಣ್ಣಿಲನ ಬಳಿ ಬಂದ್ಲು. ಅಮ್ಮ, ಇವಾಗ ಮನೆಗೆ ಬಂದಿದಾರಲ್ವಾ, ಅವರೇ ಮದ್ವೆ ಹುಡ್ಗ. ನಾನು ಹೇಳ್ದೆ ಅಲ್ವಾ ಎರಡನೇ ಮದ್ವೆ ಅಂತ. ಅವರ ಮಕ್ಕಳು ಹೆಂಡ್ತಿ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು. ಅವನ್ ಜೊತೆ ಹಣ ಇದೆ ಅಂತಾನೆ ಅವನ್ನ ನಾನು ಮದ್ವೆ ಆಗ್ಲಿಕ್ಕೆ ಒಪ್ಪಿರೋದು. ಅವ್ರ ಬಗ್ಗೆ ನೀವು ಪೇಪರಲ್ಲಿ ನೋಡ್ಲಿಲ್ವಾ? ತುಂಬಾ ಬಿಸ್ನೆಸ್ ಇದೆಯಮ್ಮ ಅವರಿಗೆ. ಏನೇ ನಿನ್ಗೇನು ಹುಚ್ಚಿಡ್ದಿದ್ಯಾ? ತಂದೆ ವಯಸ್ಸಲ್ಲಿ ಇರುವ ಅವನನ್ನು ಮದ್ವೆ ಆಗ್ತೀನಿ ಅಂತ ಹೇಳ್ತಿದೀಯಾ? ಅಯ್ಯೋ ಅಮ್ಮ, ನೀನು ಹುಡ್ಕೊಂಡ್ ಬಂದಿರುವ ಸಂಬಂಧನ ನಾನು ಮದ್ವೆ ಆದ್ರೆ ನಾನು ಸಾಯೋ ತನಕ ಈಗೇನೆ ಹರ್ಕಲು ಬರ್ಕಲು ಬಟ್ಟೆ ಹಾಕೊಂಡಿರ್ಬೇಕು. ಹೀಗೆ ಇಷ್ಟ ಇದ್ರೂ ಇಲ್ಲದಿದ್ರು ನಾನ್ ಆ ವ್ಯಕ್ತಿನ ಮದ್ವೆ ಆಗೋದ್ ಮಾತ್ರ ಖಂಡಿತ. ವೆಣ್ಣಿಲ ಇಷ್ಟೊಂದು ಹಠ ಮಾಡಿ ಹೇಳುವುದರಿಂದ ವೆಣ್ಣಿಲನ ತಾಯಿ ಏನು ಮಾಡಲು ಸಾಧ್ಯವಾಗದೆ ಒಪ್ಪಿಕೊಂಡ್ಲು. ಮದುವೆ ಪಟ್ನದಲ್ಲಿ ದೊಡ್ಡ ಮದುವೆ ಹಾಲಲ್ಲಿ ನಡೆಯಿತು.
ವೆಣ್ಣಿಲಾ ಅವಳ ಮದುವೆಗೆ ಯಾವ ಸಂಬಂಧಿಕರನ್ನು ಕೂಡ ಅವಳು ಕರೆಯಲೇ ಇಲ್ಲ. ಕನಿಷ್ಠ ಹಾಸಿನಿಗೆ ಮದುವೆ ಅಂತ ಹೇಳಿದ್ರೆ ಹೊರತು ಮದುವೆಗೆ ಬಾ ಅಂತ ಕರೆದೇ ಇಲ್ಲ. ಅಲ್ಲಿಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ತುಂಬಾ ಜನರು ಬಂದಿದ್ರು. ಸ್ವಲ್ಪ ಜನ ಈ ಮುದುಕನಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ ಅಂತ ಕೆಲವರು ಮಾತಾಡಿದ್ರೆ, ಇನ್ನು ಕೆಲವರು ಹಣ ಇದ್ರೆ ಯಾರು ಯಾರನ್ನು ಬೇಕಾದ್ರೂ ಮದುವೆ ಆಗ್ಬೋದು ಅಂತ ಕೆಲವರು ಮಾತಾಡ್ತಿದ್ರು. ಅದನ್ನೆಲ್ಲ ಶಾಂತಮ್ಮ ಕೇಳ್ಕೊಳ್ತಾ ಇದ್ರು. ಆದ್ರೆ ಏನು ಮಾಡಲು ಸಾಧ್ಯವಾಗದೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟೋದ್ರು. ಮದುವೆಯಾದ ನಂತರ ವೆಣ್ಣಿಲಾ ತನ್ನ ತಾಯಿ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಇಲ್ವಾ ಅಂತ ಫೋನ್ ಕೂಡ ಮಾಡಿ ಮಾತಾಡ್ಸ್ಲೇ ಇಲ್ಲ. ವೆಣ್ಣಿಲಾ ಪಟ್ನದಲ್ಲೇ ಇದ್ದುಕೊಂಡು ತುಂಬಾ ಲಕ್ಸರಿ ಜೀವನವನ್ನು ಮಾಡ್ತಾ ಇದ್ಲು. ಅವಳಿಗೆ ಇಷ್ಟ ಬಂದಂಗೆ ಶಾಪಿಂಗ್ ಮಾಡಿಕೊಂಡು ಊರೂರು ತಿರುಗಿಕೊಂಡು ಆರಾಮವಾಗಿದ್ಲು. ಹೀಗೆ ಅವಳು ವಿದೇಶಕ್ಕೆಲ್ಲ ಹೋಗಿ ಸುತ್ತಾಡ್ಕೊಂಡ್ ಬಂದು ಆರಾಮವಾಗಿ ಸಂತೋಷವಾಗಿ ಎಂಜಾಯ್ ಮಾಡ್ಕೊಂಡಿದ್ಲು. ತಾಯಿ ಶಾಂತಮ್ಮ ವೆಣ್ಣಿಲಾ ವಯಸ್ಸಾದ ವ್ಯಕ್ತಿಯನ್ನು ಮದುವೆ ಆಗಿದ್ದಾಳೆ ಅಂತ ತುಂಬಾ ಚಿಂತೆ ಮಾಡ್ಕೊಂಡು ಬೇಜಾರ್ ಮಾಡ್ತಿದ್ರು. ಈ ವಿಷಯವನ್ನು ಹಾಸಿನಿ ಜೊತೆ ಹೇಳಿ ಇನ್ನಷ್ಟು ಬೇಜಾರ್ ಮಾಡ್ತಿದ್ರು. ಶೇಖರ್ ಆ ವಿಷಯವನ್ನು ಕೇಳಿ, ನೋಡಿ, ನಿಮ್ಮ ದೊಡ್ಡ ಮಗಳಿಗೆ ಹಣ ಒಂದಿದ್ರೆ ಮಾತ್ರ ಸಾಕು, ಪ್ರೀತಿ ಬಾಂಧವ್ಯದ ಬೆಲೆ ಅವರಿಗೆ ಗೊತ್ತಿಲ್ಲ. ಅದಕ್ಕೇನೆ ಮದುವೆಗೆ ಬನ್ನಿ ಅಂತ ಕೂಡ ನಮ್ನ ಕರ್ದಿಲ್ಲ. ಅವರ ಬಗ್ಗೆ ನೀವು ಏನೂ ಆಲೋಚನೆ ಮಾಡ್ಬೇಡಿ, ಅವರು ಹಣದಿಂದ ತುಂಬಾ ಸಂತೋಷವಾಗಿರ್ತಾರೆ ಹಾಗೆ ಅಂತ ಹೇಳಿದ. ಹೀಗೆ ಕೆಲವು ದಿನಗಳೇ ಕಳೆಯಿತು. ವೆಣ್ಣಿಲಾ ಪೂರ್ತಿಯಾಗಿ ತವರು ಮನೆಯನ್ನು ಮರ್ತೋಗಿ ತುಂಬಾ ಸಂತೋಷವಾಗಿ ಎಂಜಾಯ್ ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ವೆಣ್ಣಿಲಾ ಗರ್ಭವತಿ ಅಂತ ಸೀಮಂತ ಮಾಡ್ಬೇಕು ಅಂತ ತಾಯಿಯ ಬಳಿ ಹೇಳಿದ್ಲು. ಅದಕ್ಕೆ ತಾಯಿ ಶಾಂತಮ್ಮ ಖಂಡಿತ ಕಣಮ್ಮ ಹಾಗೆ ಅಂತ ಹೇಳಿದ್ಲು. ಸೀಮಂತ ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ನಡಿಬೇಕು ಅಂತ ಹೇಳಿದ್ಲು. ಅದಕ್ಕೆ ತಾಯಿ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಕಡೆ ಹಾಸಿನಿಯವರಿಗೂ ಹೇಳಿದ್ಲು. ಫಂಕ್ಷನ್ ದಿನ ಎಲ್ಲರೂ ಕೂಡ ಪಟ್ನದಲ್ಲಿರುವ ಹಾಲಿಗೆ ಹೋಗಿದ್ರು. ಅಲ್ಲಿ ಎಲ್ಲರೂ ಇದ್ರು. ಬಂದವರನ್ನೆಲ್ಲ ಹತ್ತಿರ ಇದ್ದು ಮಾತಾಡ್ಸ್ತಾ ಇದ್ಲು ವೆಣ್ಣಿಲಾ. ಹಾಸಿನಿಯನ್ನು ನೋಡಿ ಕೂಡ ನೋಡದ ಹಾಗೇನೆ ಇದ್ಲು ವೆಣ್ಣಿಲಾ. ಹೀಗೆ ಸೀಮಂತ ಫಂಕ್ಷನ್ ನಡೀತಾ ಇತ್ತು. ಬಂದವರೆಲ್ಲ ಕೂತು ಊಟ ಮಾಡ್ತಾ ಇದ್ದಾಗ ವೆಣ್ಣಿಲಾ ಎಲ್ಲರನ್ನೂ ಮಾತಾಡ್ಸಿದ್ಲು. ಹಾಸಿನಿಯ ಪಕ್ಕಕ್ಕೆ ಬರುವಾಗ ಪಕ್ಕದಲ್ಲಿರುವವರ ಬಳಿ ವೆಣ್ಣಿಲಾ, ಆ ಇವಳು ನನ್ ತಂಗಿ, ಹಣ ಇಲ್ಲದವನನ್ನು ಮದ್ವೆ ಮಾಡ್ಕೊಂಡು ತುಂಬಾ ಕಷ್ಟಪಡ್ತಿದ್ದಾಳೆ. ಏನ್ ಮಾಡೋದು ಪಾಪ, ಅವಳ ಬದುಕು ನಾಶ ಆಗ್ಬಿಡ್ತು, ತಿನ್ಲಿಕ್ಕೆ ಕೂಡ ಇದೆಯೋ ಇಲ್ವೋ. ಆ ಮಾತನ್ನು ಕೇಳಿ ಹಾಸಿನಿ ತುಂಬಾ ಬೇಜಾರ್ ಮಾಡಿದ್ಲು. ಆ ಮಾತನ್ನು ಕೇಳಿ ಶೇಖರ್ ಕೂಡ ತುಂಬಾ ಬೇಜಾರ್ ಮಾಡ್ದ. ಅಷ್ಟರಲ್ಲಿ ವೆಣ್ಣಿಲನ ಗಂಡ ಬಂದು, ಸರ್, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನೀವು ಈ ಫಂಕ್ಷನಿಗೆ ಬರ್ತೀರಾ ಅಂತ. ನೀವು ತುಂಬಾ ಬ್ಯುಸಿ ಅಲ್ವಾ ಸರ್, ನೀವೇಗೆ ಸರ್ ಇಲ್ಲಿಗೆ ಬಂದ್ರಿ? ಫೋನ್ ಕಾಂಟ್ಯಾಕ್ಟ್ ಕೂಡ ಸರಿಯಾಗಿಲ್ಲ. ವೆಣ್ಣಿಲನ ಗಂಡ ಶೇಖರನ್ನು ಮಾತಾಡ್ಸುವಾಗ ಎಲ್ಲರೂ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಏನ್ರಿ ನೀವು ಅವನ್ನ ಹೋಗಿ ಸರ್ ಅಂತ ಹೇಳ್ತಾ ಇದ್ದೀರಾ? ಅವನು ನನ್ ತಂಗಿ ಗಂಡ, ನೀವು ಯಾರ್ನನ್ನು ನೋಡಿ ಏನೋ ಮಾತಾಡ್ತಿದ್ದೀರಾ?
ಅವರು ನಿನ್ ತಂಗಿ ಗಂಡ ಆಗಿರ್ಬೋದು, ಆದ್ರೆ ಅವರು ನಂಗೆ ಸಂಬಂಧಿಕರು. ನನ್ನ ಎಲ್ಲ ಬಿಸ್ನೆಸ್ಸಿಗೂ ಅವರೇ ಒನ್ ಆಫ್ the partner. ಅವರ ಸಂಪಾದನೆ ನಮಗಿಂತ 10 ಪಟ್ಟು ಅಧಿಕ. ಹಾಗೆ ಹೇಳಿದಾಗ ವೆಣ್ಣಿಲನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಸಿನಿ ಕೂಡ ತುಂಬಾ ಆಶ್ಚರ್ಯಪಟ್ಲು. ರೀ, ಏನ್ರಿ ಇದೆಲ್ಲ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಹೌದು ಹಾಸಿನಿ, ಅವ್ರು ಹೇಳೋದು ನಿಜಾನೇ. ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ ಕಾರಣ ನನಗೆ ಶತ್ರುಗಳು ಜಾಸ್ತಿ ಇದ್ದಾರೆ. ಅದಕ್ಕೇನೆ ನಾನು ಸಾಮಾನ್ಯನಾಗಿ ಬದುಕ್ಬೇಕು ಅಂತ ಆ ಬಿಸ್ನೆಸ್ಸಿಂದ ಹೊರಗೆ ಬಂದಿದ್ದೀನಿ ಅನ್ನುವ ಹಾಗೆ ಎಲ್ಲರ ಮುಂದೆ ನಾಟಕ ಮಾಡ್ತಾ ಇದ್ದೆ. ಹೀಗೆ ಶೇಖರ್ ಹೇಳಿದ ತಕ್ಷಣ ಎಲ್ಲರೂ ಆಶ್ಚರ್ಯಪಟ್ರು. ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಹೀಗೆ ಅವರು ಅಲ್ಲಿಂದ ಹೊರಟೋಗುವಾಗ ವೆಣ್ಣಿಲಾ ಬಂದು, ಹಾಸಿನಿ, ನನ್ನನ್ನು ಕ್ಷಮಿಸು. ನಿನ್ನ ಗಂಡನ್ ಬಗ್ಗೆ ಸರಿಯಾಗಿ ಗೊತ್ತಾಗದೆ ತುಂಬಾ ತಪ್ಪಾಗಿ ಮಾತಾಡ್ಬಿಟ್ಟೆ. ಕೆಸರನ್ನ ತುಳಿದ್ಮೇಲೆ ಚಪ್ಪಲಿ ಹಾಕೊಂಡ್ರೆ ಏನಿದೆ ಅಕ್ಕ? ನಿನಗೆ ಯಾವಾಗ್ಲೂ ಹಣ ತಾನೇ ಮುಖ್ಯ, ಮನುಷ್ಯರು ಬೇಕಾಗಿಲ್ಲ ಅಲ್ವಾ? ನೀನು ಹಾಗೇನೇ ಇರು. ಹಣದ ಆಸೆಗೋಸ್ಕರ ನೀನು ಹೇಗೆ ಮದ್ವೆ ಆದೋ ಅದೇ ರೀತಿ ನೀನು ಯಾವಾಗ್ಲೂ ಸಂತೋಷವಾಗಿರು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ನಂತರ ಶೇಖರ್ ಎಂದಿನಂತೆ ಅವನ ಬಿಸ್ನೆಸ್ ಸ್ಟೇಟಿಗೆನೆ ಹೊರಟೋದ. ಹಾಸಿನಿಯ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಕುಟುಂಬ ಯಾರೂ ಊಹಿಸಲು ಸಾಧ್ಯವಾಗದಷ್ಟು ಮೇಲ್ಮಟ್ಟದಲ್ಲಿತ್ತು. ಆ ಕುಟುಂಬವನ್ನು ನೋಡಿ ವೆಣ್ಣಿಲನಿಗೆ ಚಪ್ಪಲಲ್ಲಿ ಏಟು ತಿಂದ ಅನುಭವವಾಯಿತು. ತುಂಬಾನೇ ದುಃಖ ಪಡ್ತಿದ್ಲು.